Sankshipta Shri Shivapurana, Shri Rudra Samhita, ಯುದ್ಧಖಂಡ. ದೇವತೆಗಳ ಸ್ತುತಿಯಿಂದ ಶಿವನ ಕೋಪವು ಶಾಂತವಾಗುವುದು, ಶಿವನು ಅವರಿಗೆ ವರಗಳನ್ನು ಕೊಡುವುದು. ಮಯ ದಾನವನು ಶಿವನ ಬಳಿಗೆ ಬಂದು ವರವನ್ನು ಬೇಡುವುದು, ಶಿವನಿಂದ ವರವನ್ನು ಪಡೆದು ಮಯನು ವಿತಲ ಲೋಕಕ್ಕೆ ಹೋಗುವುದು. ವ್ಯಾಸರು ಕೇಳಿದರು, ಮಹಾಬುದ್ಧಿವಂತ ಸನತ್ಕುಮಾರರೇ, ನೀವು ಬ್ರಹ್ಮನ ಪುತ್ರರಾಗಿದ್ದು ಶಿವಭಕ್ತಿಯಲ್ಲಿ ಸರ್ವಶ್ರೇಷ್ಠರಾಗಿರುವಿರಿ. ಆದ್ದರಿಂದ ನೀವು ಧನ್ಯರಿದ್ದೀರಿ. ತ್ರಿಪುರರು ದಗ್ಧವಾದ ಬಳಿಕ ಸಮಸ್ತ ದೇವತೆಗಳು ಏನು ಮಾಡಿದರು? ಮಯನು ಎಲ್ಲಿಗೆ ಹೋದನು ಮತ್ತು ತ್ರಿಪುರಾಧ್ಯಕ್ಷರ ಗತಿ ಏನಾಯಿತು? ಇದು ಶಂಭುವಿನ ಕಥೆಗೆ ಸಂಬಂಧಿಸುವುದಾದರೆ ಅದೆಲ್ಲವನ್ನು ವಿಸ್ತಾರವಾಗಿ ತಿಳಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳೇ, ವೇದವ್ಯಾಸರ ಪ್ರಶ್ನೆಯನ್ನು ಕೇಳಿ ಸೃಷ್ಟಿಕರ್ತ ಬ್ರಹ್ಮನ ಪುತ್ರರಾದ ಭಗವಾನ್ ಸನತ್ಕುಮಾರರು ಶಿವನ ಚರಣಯುಗಲಗಳನ್ನು ಸ್ಮರಿಸಿ ಇಂತೆಂದರು. ಸನತ್ಕುಮಾರರು ಹೇಳುತ್ತಾರೆ, ಮಹಾಬುದ್ಧಿವಂತರಾದ ವ್ಯಾಸರೇ, ಮಹೇಶ್ವರನು ದೈತ್ಯರಿಂದ ನಿಬಿಡವಾಗಿ ತುಂಬಿದ ಸಂಪೂರ್ಣ ತ್ರಿಪುರಗಳನ್ನು ಭಸ್ಮ ಮಾಡಿಬಿಟ್ಟಾಗ ಎಲ್ಲ ದೇವತೆಗಳಿಗೆ ಮಹದಾಶ್ಚರ್ಯವಾಯಿತು. ಆ ಸಮಯದಲ್ಲಿ ಕೋಟಿ ಸೂರ್ಯರಂತೆ ಪ್ರಕಾಶಮಾನವಾದ, ಪ್ರಳಯ ಕಾಲದ ಅಗ್ನಿಯಂತೆ ತೇಜಸ್ವಿಯಾದ, ಆ ತೇಜದಿಂದ ದಶ ದಿಕ್ಕುಗಳು ಪ್ರಜ್ವಲಿಸುತ್ತಿರುವ ಆ ಶಂಕರನ ಮಹಾಭಯಂಕರ ರೂಪವನ್ನು ನೋಡಿ, ಜೊತೆಗೆ ಹಿಮಾಚಲ ಪುತ್ರಿ ಪಾರ್ವತೀ ದೇವಿಯ ಕಡೆಗೆ ನೋಡಿ ಸಮಸ್ತ ದೇವತೆಗಳು ಭಯಗೊಂಡರು. ಆಗ ಮುಖ್ಯ ಮುಖ್ಯ ದೇವತೆಗಳು ವಿನಮ್ರರಾಗಿ ಮುಂದೆ ನಿಂತು ಬಿಟ್ಟರು. ಆ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಋಷಿಗಳೂ ಕೂಡ ಭಯಗೊಂಡ ದೇವತೆಗಳ ಸೈನ್ಯವನ್ನು ನೋಡಿ ನಿಂತೇ ಇದ್ದರು, ಏನನ್ನೂ ಮಾತನಾಡದಾದರು. ಅವರು ನಾಲ್ಕು ಕಡೆಯಿಂದಲೂ ಶಂಭುವಿಗೆ ಪ್ರಣಾಮ ಮಾಡತೊಡಗಿದರು. ಆಗ ಶಿವನ ಆ ರೂಪವನ್ನು ನೋಡಿದ ಬ್ರಹ್ಮದೇವರೂ ಕೂಡ ಭಯಗ್ರಸ್ತರಾದರು. ಆಗ ಅವರು ಹೆದರಿರುವ ವಿಷ್ಣು ಹಾಗೂ ದೇವತೆಗಳೊಂದಿಗೆ ಪ್ರಸನ್ನ ಮನಸ್ಸಿನಿಂದ ಎಚ್ಚರಿಕೆಯಿಂದ ದೇವತೆಗಳಿಗೂ ದೇವನು ಭವನು ಹರನಾಮದಿಂದ ಪ್ರಸಿದ್ಧನು ಭಕ್ತರ ಅಧೀನದಲ್ಲಿರುವವನು ತ್ರಿಪುರ ಹಂತಕನೂ ಆದ ಗಿರಿಜಾ ಸಹಿತ ಮಹೇಶ್ವರನನ್ನು ಸ್ತುತಿಸಿದರು. ಅನಂತರ ಎಲ್ಲ ಪ್ರಮುಖ ದೇವತೆಗಳು ಶಿವನನ್ನು ಸ್ತುತಿಸಿದರು. ಹೀಗೆ ಸ್ತುತಿಸಿದಾಗ ಲೋಕಗಳ ಕಲ್ಯಾಣಕರ್ತ ಶಂಕರನು ಪ್ರಸನ್ನನಾಗಿ ಇಂತೆಂದನು. ಶಂಕರನು ಹೇಳಿದನು, ಬ್ರಹ್ಮ, ವಿಷ್ಣು ಹಾಗೂ ದೇವತೆಗಳಿರ, ನಾನು ನಿಮ್ಮ ಮೇಲೆ ವಿಶೇಷವಾಗಿ ಪ್ರಸನ್ನನಾಗಿರುವೆನು. ಆದ್ದರಿಂದ ನೀವೆಲ್ಲರೂ ವಿಚಾರ ಮಾಡಿ ಮನೋವಾಂಛಿತ ವರವನ್ನು ಕೇಳಿರಿ. ಸನತ್ ಕುಮಾರರು ಹೇಳುತ್ತಾರೆ, ಮುನಿಶ್ರೇಷ್ಠರೇ, ಶಿವನು ಹೇಳಿದ ಮಾತನ್ನು ಕೇಳಿ ದೇವತೆಗಳೆಲ್ಲರೂ ಪ್ರಸನ್ನ ಮನಸ್ಕರಾಗಿ ಇಂತೆಂದರು. ದೇವತೆಗಳು ಹೇಳಿದರು, ಭಗವಾನ್ ದೇವದೇವೇಶನೇ, ನೀನು ನಮ್ಮ ಮೇಲೆ ಪ್ರಸನ್ನನಾಗಿರುವುದಾದರೆ ದೇವತೆಗಳಾದ ನಾವು ನಿನ್ನ ದಾಸರೆಂದು ತಿಳಿ. ವರವನ್ನು ಕೊಡುವುದಾದರೆ ದೇವಸತ್ತಮನೇ, ದೇವತೆಗಳಾದ ನಮ್ಮ ಮೇಲೆ ದುಃಖವು ಉಂಟಾದಾಗಲೆಲ್ಲ ನೀನು ಪ್ರಕಟನಾಗಿ ಸದಾ ನಮ್ಮ ದುಃಖಗಳನ್ನು ವಿನಾಶ ಮಾಡುತ್ತಾ ಇರು. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಬ್ರಹ್ಮ, ವಿಷ್ಣು ಮತ್ತು ದೇವತೆಗಳು ಭಗವಾನ್ ರುದ್ರನಲ್ಲಿ ಹೀಗೆ ಪ್ರಾರ್ಥನೆ ಮಾಡಿದಾಗ ಅವನು ಶಾಂತ ಹಾಗೂ ಪ್ರಸನ್ನನಾಗಿ ಹಾಗೆಯೇ ಆಗಲಿ ಎಂದು ಹೇಳಿದನು. ಹೀಗೆ ಹೇಳಿ ದೇವತೆಗಳ ದುಃಖವನ್ನು ಸದಾ ಹರಣ ಮಾಡುವ ಶಂಕರನು ಸಂತೋಷದಿಂದ ದೇವತೆಗಳಿಗೆ ಅಭೀಷ್ಟವಾದುದೆಲ್ಲವನ್ನೂ ಕರುಣಿಸಿದನು. ಆಗಲೇ ಶಿವನ ಕೃಪೆಯ ಬಲದಿಂದ ಬದುಕುಳಿದ ಮಯ ದಾನವನು ಶಂಭುವು ಪ್ರಸನ್ನನಾಗಿರುವನೆಂದು ನೋಡಿ ಹರ್ಷಿತನಾಗಿ ಅಲ್ಲಿಗೆ ಬಂದನು. ಅವನು ವಿನೀತ ಭಾವದಿಂದ ಕೈಜೋಡಿಸಿಕೊಂಡು ಪ್ರೇಮಪೂರ್ವಕ ಹರನಿಗೆ ಮತ್ತು ಇತರ ದೇವತೆಗಳಿಗೂ ನಮಸ್ಕರಿಸಿದನು. ಮತ್ತೆ ಅವನು ಶಿವನ ಚರಣಗಳಿಗೆ ಎರಗಿದನು. ಅನಂತರ ಎದ್ದು ದಾನಶ್ರೇಷ್ಠಮಯನು ಶಿವನನ್ನು ನೋಡಿದನು. ಆಗ ಅವನ ಕಂಠವು ಪ್ರೇಮದಿಂದ ಬಿಗಿದುಕೊಂಡಿತು ಹಾಗೂ ಭಕ್ತಿಪೂರ್ಣ ಚಿತ್ತದಿಂದ ಅವನನ್ನು ಸ್ತುತಿಸತೊಡಗಿದನು. ದ್ವಿಜಶ್ರೇಷ್ಠನೇ, ಮಯನು ಮಾಡಿದ ಸ್ತುತಿಯನ್ನು ಕೇಳಿ ಪರಮೇಶ್ವರ ಶಿವನು ಪ್ರಸನ್ನನಾಗಿ ಆದರದಿಂದ ಇಂತೆಂದನು. ಶಿವನು ಹೇಳಿದನು, ದಾನವ ಶ್ರೇಷ್ಠಮಯನೇ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ಆದ್ದರಿಂದ ನೀನು ವರವನ್ನು ಕೇಳಿಕೋ. ಈಗ ನಿನ್ನ ಮನಸ್ಸಿನ ಅಭಿಲಾಷೆಯನ್ನು ನಾನು ಅವಶ್ಯವಾಗಿ ಪೂರ್ಣಗೊಳಿಸುವೆನು. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ಶಂಭುವಿನ ಈ ಮಂಗಲಮಯ ವಚನವನ್ನು ಕೇಳಿ ದಾನವ ಶ್ರೇಷ್ಠಮಯನು ಕೈ ಜೋಡಿಸಿಕೊಂಡು ವಿನಮ್ರನಾಗಿ ಪ್ರಭುವಿನ ಚರಣಗಳಲ್ಲಿ ನಮಸ್ಕರಿಸಿ ಇಂತೆಂದನು. ಮಯನು ಹೇಳಿದನು, ದೇವಾಧಿದೇವ ಮಹಾದೇವನೇ, ನೀನು ನನ್ನ ಮೇಲೆ ಪ್ರಸನ್ನನಾಗಿದ್ದರೆ, ನಾನು ವರವನ್ನು ಪಡೆಯುವ ಅಧಿಕಾರಿ ಎಂದು ನೀನು ತಿಳಿದಿದ್ದರೆ ನಿನ್ನ ಶಾಶ್ವತವಾದ ಭಕ್ತಿಯನ್ನು ಕರುಣಿಸು. ಪರಮೇಶ್ವರನೇ, ನಾನು ಸದಾ ನಿನ್ನ ಭಕ್ತರೊಂದಿಗೆ ಮಿತ್ರತೆಯನ್ನಿರಿಸಿರುವೆನು. ದೀನರ ಮೇಲೆ ಸದಾ ನನಗೆ ದೀನಭಾವ ಉಂಟಾಗಿರಲಿ. ಇತರ ದುಷ್ಟ ಪ್ರಾಣಿಗಳನ್ನು ನಾನು ಉಪೇಕ್ಷೆ ಮಾಡುವೆನು. ಮಹೇಶ್ವರನೇ, ಎಂದೂ ನನ್ನಲ್ಲಿ ಆಸುರ ಭಾವವು ಉದಯಿಸದಿರಲಿ. ಸ್ವಾಮಿ, ನಿರಂತರ ನಿನ್ನ ಶುಭ ಭಜನೆಯಲ್ಲಿ ತಲ್ಲೀನನಾಗಿದ್ದು ನಿರ್ಭಯನಾಗಿರುವೆನು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಶಂಕರನಾದರೂ ಎಲ್ಲರ ಸ್ವಾಮಿಯೂ ಭಕ್ತವತ್ಸಲನೂ ಆಗಿರುವನು. ಮಯನು ಹೀಗೆ ಪ್ರಾರ್ಥಿಸಿದಾಗ ಶಿವನು ಪ್ರಸನ್ನನಾಗಿ ಅವನಲ್ಲಿ ಇಂತೆಂದನು. ಮಹೇಶ್ವರನು ಹೇಳಿದನು, ದಾನವ ಸತ್ತಮನೇ, ನೀನು ನನ್ನ ಭಕ್ತನಾಗಿರುವೆ. ನಿನ್ನಲ್ಲಿ ಯಾವುದೇ ವಿಕಾರಗಳಿಲ್ಲ. ಆದ್ದರಿಂದ ನೀನು ಧನ್ಯನಾಗಿರುವೆ. ಈಗ ನಿನಗೆ ಅಭೀಷ್ಟವಾದ ವರಗಳೆಲ್ಲವನ್ನೂ ನಾನು ಪ್ರದಾನ ಮಾಡುವೆನು. ಇನ್ನು ನೀನು ನನ್ನ ಅಪ್ಪಣೆಯಂತೆ ನಿನ್ನ ಪರಿವಾರದೊಂದಿಗೆ ವಿತಲ ಲೋಕಕ್ಕೆ ಹೋಗು. ಅದು ಸ್ವರ್ಗದಿಂದಲೂ ರಮಣೀಯವಾಗಿದೆ. ನೀನು ಅಲ್ಲಿ ಸಂತೋಷವಾಗಿ ನನ್ನ ಭಜನೆಯನ್ನು ಮಾಡುತ್ತಾ ನಿರ್ಭಯನಾಗಿ ವಾಸಿಸು. ನನ್ನ ಅಪ್ಪಣೆಯಂತೆ ಎಂದಿಗೂ ನಿನ್ನಲ್ಲಿ ಆಸುರ ಭಾವವು ಪ್ರಕಟವಾಗಲಾರದು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಮಯನು ಮಹಾತ್ಮ ಶಂಕರನ ಆ ಆಜ್ಞೆಯನ್ನು ಶಿರಸಾ ವಹಿಸಿ ಇತರ ದೇವತೆಗಳಿಗೆ ಪ್ರಣಾಮ ಮಾಡಿ ಅವನು ವಿತಲ ಲೋಕಕ್ಕೆ ಹೊರಟು ಹೋದನು. ಆನಂತರ ಮಹಾದೇವನು ದೇವತೆಗಳ ಆ ಮಹಾನ್ ಕಾರ್ಯವನ್ನು ಪೂರ್ಣಗೊಳಿಸಿ ಪಾರ್ವತೀ ದೇವಿ, ಪುತ್ರರು ಮತ್ತು ಸಮಸ್ತ ಗಣಗಳೊಡನೆ ಅಂತರ್ಧಾನನಾದನು. ಪರಿವಾರ ಸಹಿತ ಭಗವಾನ್ ಶಂಕರನು ಅಂತರ್ಧಾನನಾದಾಗ ಆ ಧನಸ್ಸು, ಬಾಣ, ರಥವೇ ಮೊದಲಾದ ಎಲ್ಲ ಉಪಕರಣಗಳು ಅದೃಶ್ಯವಾದವು. ಅನಂತರ ಬ್ರಹ್ಮ, ವಿಷ್ಣು ಹಾಗೂ ಇತರ ದೇವತೆಗಳಿಗೆ, ಮುನಿಗಳಿಗೆ, ಗಂಧರ್ವರಿಗೆ, ಕಿನ್ನರರಿಗೆ, ನಾಗರಿಗೆ, ಸರ್ಪಗಳಿಗೆ, ಅಪ್ಸರಿಯರಿಗೆ ಮತ್ತು ಮನುಷ್ಯರಿಗೆ ಮಹಾನ್ ಹರ್ಷ ಪ್ರಾಪ್ತವಾಯಿತು. ಅವರೆಲ್ಲರೂ ಶಂಕರನ ಉತ್ತಮ ಕೀರ್ತಿಯನ್ನು ಕೊಂಡಾಡುತ್ತಾ ಆನಂದದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಮಹರ್ಷಿಯೇ, ಹೀಗೆ ತ್ರಿಪುರ ವಿನಾಶವನ್ನು ಸೂಚಿಸುವ ಪರಮೋತ್ಕೃಷ್ಟ ಲೀಲೆಯಿಂದ ಕೂಡಿದ ಶಶಿಮೌಳಿ ಶಂಕರನ ವಿಶಾಲ ಚರಿತ್ರೆಯನ್ನು ನಿಮಗೆ ತಿಳಿಸಲಾಯಿತು. ಶಂಖಚೂಡನಿಂದ ತಪಸ್ಸು, ವರಪ್ರಾಪ್ತಿ, ಗಾಂಧರ್ವ ವಿಧಿಯಿಂದ ತುಳಸಿಯ ಪಾಣಿಗ್ರಹಣ. ಅನಂತರ ಜಲಂಧರನ ಉತ್ಪತ್ತಿಯಿಂದ ಹಿಡಿದು ಅವನ ವಧೆಯ ತನಕದ ಪ್ರಸಂಗವನ್ನು ತಿಳಿಸಿ ಸನತ್ಕುಮಾರರು ಹೇಳಿದರು. ಮುನಿಯೇ, ಇನ್ನು ಶಂಭುವಿನ ಇನ್ನೊಂದು ಚರಿತ್ರೆಯನ್ನು ಪ್ರೇಮದಿಂದ ಶ್ರವಣಿಸು. ಅದನ್ನು ಕೇಳುವುದರಿಂದ ಶಿವಭಕ್ತಿಯು ದೃಢವಾಗುವುದು. ವ್ಯಾಸರೇ, ಶಂಖಚೂಡನೆಂಬ ಒಬ್ಬ ಮಹಾವೀರ ದಾನವನಿದ್ದನು. ಅವನು ದೇವತೆಗಳಿಗೆ ಕಂಟಕಪ್ರಾಯನಾಗಿದ್ದನು. ಅವನನ್ನು ಶಿವನು ರಣದ ನೆಪದಿಂದ ತ್ರಿಶೂಲದಿಂದ ಕೊಂದು ಹಾಕಿದ್ದನು. ಶಿವನ ಆ ದಿವ್ಯ ಚರಿತ್ರವು ಪರಮಪಾವನ ಹಾಗೂ ಪಾಪನಾಶಕವಾಗಿದೆ. ನಿಮ್ಮಲ್ಲಿ ಹೆಚ್ಚಿನ ಸ್ನೇಹವಿರುವುದರಿಂದ ನಾನು ಅದನ್ನು ವರ್ಣಿಸುವೆನು. ನೀವು ಪ್ರೇಮಪೂರ್ವಕ ಅದನ್ನು ಶ್ರವಣಿಸಿರಿ. ಬ್ರಹ್ಮನ ಪುತ್ರರಾದ ಮಹರ್ಷಿ ಮರೀಚಿಗೆ ಕಶ್ಯಪನು ಪುತ್ರನಾದನು. ಇವನು ಮನನಶೀಲನೂ ಧರ್ಮಿಷ್ಠನೂ ಸೃಷ್ಟಿಕರ್ತನೂ ವಿದ್ಯಾಸಂಪನ್ನನೂ ಪ್ರಜಾಪತಿಯೂ ಆಗಿದ್ದನು. ದಕ್ಷನು ಸಂತೋಷದಿಂದ ತನ್ನ ಹದಿಮೂರು ಕನ್ಯೆಯರನ್ನು ಇವರಿಗೆ ವಿವಾಹ ಮಾಡಿಕೊಟ್ಟನು. ಅವರ ಸಂತಾನಗಳು ವರ್ಣಿಸಲು ಅತ್ಯಂತ ಕಷ್ಟವಾಗುವಷ್ಟು ವಿಸ್ತಾರ ಹೊಂದಿದವು. ಆ ಕಶ್ಯಪ ಪತ್ನಿಯರಲ್ಲಿ ಒಬ್ಬಳ ಹೆಸರು ಧನು ಎಂದಿತ್ತು. ಆಕೆಯು ಶ್ರೇಷ್ಠ ಸುಂದರಿಯೂ ಮಹಾರೂಪವತಿಯೂ ಆಗಿದ್ದಳು. ಆ ಸಾಧ್ವಿಯ ಸೌಭಾಗ್ಯವು ಬಹಳ ಹೆಚ್ಚಿತ್ತು. ಮುನಿಯೇ, ಆ ಧನುವಿಗೆ ಮಹಾಬಲಿಷ್ಠರಾದ ಅನೇಕ ಪುತ್ರರಾದರು. ವಿಸ್ತಾರ ಭಯದಿಂದ ಅವರೆಲ್ಲರ ಹೆಸರುಗಳನ್ನು ಎಣಿಸಲಿಲ್ಲ. ಅವರಲ್ಲಿ ಒಬ್ಬನ ಹೆಸರು ವಿಪ್ರಚಿತ್ತಿ ಎಂದಿತ್ತು. ಅವನು ಅತ್ಯಂತ ಬಲಪರಾಕ್ರಮಗಳಿಂದ ಸಂಪನ್ನನಾಗಿದ್ದನು. ಅವನಿಗೆ ದಂಭನೆಂಬ ಪುತ್ರನು ಹುಟ್ಟಿದನು. ಅವನು ಜಿತೇಂದ್ರಿಯನೂ ಧಾರ್ಮಿಕನೂ ವಿಷ್ಣು ಭಕ್ತನೂ ಆಗಿದ್ದನು. ಅವನಿಗೆ ಯಾವುದೇ ಸಂತಾನವಾಗದಿದ್ದಾಗ ಆ ವೀರನಿಗೆ ಚಿಂತೆಯು ಆವರಿಸಿತು. ಅವನು ಶುಕ್ರಾಚಾರ್ಯರನ್ನು ಗುರುಗಳಾಗಿಸಿಕೊಂಡು ಅವರಿಂದ ಶ್ರೀಕೃಷ್ಣ ಮಂತ್ರವನ್ನು ಪಡೆದು ಪುಷ್ಕರಕ್ಕೆ ಹೋಗಿ ಘೋರ ತಪಸ್ಸನ್ನು ಪ್ರಾರಂಭಿಸಿದನು. ಅಲ್ಲಿ ಸ್ಥಿರವಾದ ಆಸನದಲ್ಲಿ ಕುಳಿತು ಕೃಷ್ಣ ಮಂತ್ರವನ್ನು ಜಪಿಸುತ್ತಾ ಒಂದು ಲಕ್ಷ ವರ್ಷಗಳು ಕಳೆದು ಹೋದವು. ಆಗ ಆ ತಪಸ್ವಿಯ ಮಸ್ತಕದಿಂದ ಒಂದು ಜಾಜ್ವಲ್ಯಮಾನ ತೇಜವು ಹೊರಟು ಎಲ್ಲೆಡೆ ವ್ಯಾಪ್ತವಾಯಿತು. ಆ ದುಸ್ಸಹವಾದ ತೇಜದಿಂದ ಸಮಸ್ತ ದೇವತೆಗಳು ಮನುಗಳು ಸಂತಪ್ತರಾದರು. ಆಗ ಅವರು ಇಂದ್ರನನ್ನು ಮುಖಂಡನನ್ನಾಗಿಸಿಕೊಂಡು ಬ್ರಹ್ಮದೇವರಿಗೆ ಶರಣು ಹೋದರು. ಅವರು ಸಮಸ್ತ ದೇವತೆಗಳ ಧಾತೃನಾದ ವಿಧಾತನನ್ನು ವಂದಿಸಿಕೊಂಡು ಸ್ತುತಿಸಿ ಮತ್ತೆ ವಿಶೇಷ ರೂಪದಿಂದ ವ್ಯಾಕುಲರಾಗಿ ತಮ್ಮ ಎಲ್ಲ ವೃತ್ತಾಂತವನ್ನು ನಿವೇದಿಸಿಕೊಂಡರು.
ಅವರ ಮಾತನ್ನು ಕೇಳಿ ಬ್ರಹ್ಮದೇವರು ಅವರನ್ನು ಜೊತೆಗೆ ಕರೆದುಕೊಂಡು ಆ ಎಲ್ಲ ವೃತ್ತಾಂತವನ್ನು ವಿಷ್ಣುವಿಗೆ ತಿಳಿಸಲು ವೈಕುಂಠಕ್ಕೆ ಹೋದರು. ಅಲ್ಲಿಗೆ ಹೋಗಿ ಎಲ್ಲ ಜನರು ಮೂರು ಲೋಕಗಳ ಅಧೀಶ್ವರನು ರಕ್ಷಕನೂ ಆದ ಪರಮಾತ್ಮ ವಿಷ್ಣುವಿಗೆ ವಿನೀತ ಭಾವದಿಂದ ನಮಸ್ಕರಿಸಿ ಕೈ ಜೋಡಿಸಿಕೊಂಡು ಅವನನ್ನು ಸ್ತುತಿಸತೊಡಗಿದರು. ದೇವತೆಗಳು ಹೇಳಿದರು, ದೇವದೇವ, ಈಗ ಯಾವ ಕಾರಣ ಉತ್ಪನ್ನವಾಗಿದೆ ಎಂಬುದು ನಮಗೆ ತಿಳಿಯದು. ಯಾರ ತೇಜದಿಂದ ನಾವು ಸುಡುತ್ತಿರುವೆವು ಎಂಬುದನ್ನು ನೀನೇ ತಿಳಿಸು. ದೀನಬಂಧೋ, ದುಃಖಿತರಾದ ಸೇವಕರ ರಕ್ಷಕನಾದರೋ ನೀನೇ ಆಗಿರುವೆ. ಆದ್ದರಿಂದ ಶರಣದಾತ ರಮಾನಾಥ, ಶರಣಾಗತರಾದ ನಮ್ಮನ್ನು ರಕ್ಷಿಸು, ರಕ್ಷಿಸು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಬ್ರಹ್ಮಾದಿ ದೇವತೆಗಳ ಮಾತನ್ನು ಕೇಳಿ ಶರಣಾಗತ ವತ್ಸಲ ಭಗವಾನ್ ವಿಷ್ಣುವು ಮುಗುಳ್ನಗುತ್ತಾ ಪ್ರೇಮದಿಂದ ಇಂತು ನುಡಿದನು. ವಿಷ್ಣುವು ಹೇಳಿದನು, ಅಮರರೇ, ಶಾಂತರಾಗಿರಿ, ಗಾಬರಿ ಪಡಬೇಡಿರಿ, ಭಯಗೊಳ್ಳದಿರಿ, ಏನೂ ತಲೆಕೆಳಗಾಗಲಾರದು. ಏಕೆಂದರೆ ಈಗ ಪ್ರಳಯದ ಸಮಯ ಬಂದಿಲ್ಲ. ಈ ತೇಜವು ನನ್ನ ಭಕ್ತನಾದ ದಂಭ ಎಂಬ ದಾನವನು ಪುತ್ರನ ಕಾಮನೆಯಿಂದ ತಪಸ್ಸನ್ನು ಮಾಡುತ್ತಿರುವವನು. ನಾನು ಅವನಿಗೆ ವರಪ್ರದಾನ ಮಾಡಿ ಶಾಂತಗೊಳಿಸುವೆನು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಭಗವಾನ್ ವಿಷ್ಣುವು ಹೀಗೆ ಹೇಳಿದಾಗ ಬ್ರಹ್ಮಾದಿ ದೇವತೆಗಳ ವ್ಯಗ್ರತೆ ದೂರವಾಯಿತು. ಅವರೆಲ್ಲರೂ ಧೈರ್ಯ ತಳೆದು ತಮ್ಮ ತಮ್ಮ ಧಾಮಗಳಿಗೆ ತೆರಳಿದರು. ಇತ್ತ ಭಗವಾನ್ ಅಚ್ಯುತನು ವರವನ್ನು ಕೊಡಲು ದಂಭನು ತಪಸ್ಸು ಮಾಡುತ್ತಿದ್ದ ಪುಷ್ಕರಕ್ಕೆ ನಡೆದನು. ಅಲ್ಲಿಗೆ ಹೋಗಿ ಶ್ರೀಹರಿಯು ತನ್ನ ಮಂತ್ರವನ್ನು ಜಪಿಸುವ ಭಕ್ತ ದಂಭನನ್ನು ಸಾಂತ್ವನಪಡಿಸಿ ಮಧುರವಾಣಿಯಿಂದ ವರವನ್ನು ಕೇಳು ಎಂದು ಹೇಳಿದನು. ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ಅವನನ್ನು ಇದಿರ್ಗಡೆ ನೋಡಿ ದಂಭನು ಅತ್ಯಂತ ಭಕ್ತಿಯಿಂದ ಅವನ ಚರಣಗಳಲ್ಲಿ ಹೊರಳಾಡಿ ಪದೇ ಪದೇ ಸ್ತುತಿಸುತ್ತಾ ಇಂತೆಂದನು. ದಂಭನು ಹೇಳಿದನು, ದೇವಾಧಿದೇವ ಕಮಲಾಕ್ಷನೇ, ನಿನಗೆ ನಮಸ್ಕಾರ. ರಮಾನಾಥನೇ, ನನ್ನ ಮೇಲೆ ಕೃಪೆ ದೋರು. ತ್ರಿಲೋಕೇಶನೇ, ನಿನ್ನ ಭಕ್ತನು ಮಹಾನ್ ಬಲ ಪರಾಕ್ರಮಗಳಿಂದ ಕೂಡಿದ ಓರ್ವ ವೀರಪುತ್ರನನ್ನು ನನಗೆ ಕರುಣಿಸು. ಅವನು ಮೂರು ಲೋಕಗಳನ್ನು ಗೆದ್ದುಕೊಳ್ಳಲಿ, ಆದರೆ ದೇವತೆಗಳು ಅವನನ್ನು ಸೋಲಿಸದಿರಲಿ. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ದಾನವರಾಜ ದಂಭನು ಹೀಗೆ ಹೇಳಿದಾಗ ಶ್ರೀಹರಿಯು ಅವನಿಗೆ ಆ ವರವನ್ನಿತ್ತನು. ಆ ಘೋರ ತಪಸ್ಸಿನಿಂದ ನಿವೃತ್ತಗೊಳಿಸಿ ಅಂತರ್ಧಾನನಾದನು. ದಾನವೇಂದ್ರ ದಂಭನ ತಪಸ್ಸು ಸಿದ್ಧವಾಗಿ ಹೋಗಿತ್ತು. ಅದರಿಂದ ಅವನ ಮನೋರಥವು ಪೂರ್ಣವಾಯಿತು. ಆದ್ದರಿಂದ ಅವನೂ ಕೂಡ ಶ್ರೀಹರಿಯು ಹೊರಟು ಹೋದ ದಿಕ್ಕಿಗೆ ನಮಸ್ಕಾರ ಮಾಡಿ ತನ್ನ ಮನೆಗೆ ಮರಳಿದನು. ಕೆಲವೇ ದಿನಗಳಲ್ಲಿ ಅವನ ಸೌಭಾಗ್ಯವತಿ ಪತ್ನಿಯು ಗರ್ಭವತಿಯಾದಳು. ಆಕೆಯು ತನ್ನ ತೇಜದಿಂದ ಮನೆಯೊಳಗಿನ ಭಾಗವನ್ನು ಬೆಳಗುತ್ತಾ ಶೋಭಿಸತೊಡಗಿದಳು. ಮುನಿಯೇ, ಶ್ರೀಕೃಷ್ಣ ಪಾರ್ಷದರ ಅಗ್ರಗಣಿಯಾದ ಸುದಾಮನೆಂಬ ಗೋಪನು ರಾಧೆಯ ಶಾಪದಿಂದಾಗಿ ಆಕೆಯ ಗರ್ಭದಲ್ಲಿ ಪ್ರವಿಷ್ಟನಾದನು. ಅನಂತರ ಸಮಯಕ್ಕೆ ಸರಿಯಾಗಿ ಸಾಧ್ವಿ ದಂಭ ಪತ್ನಿಯು ಒಬ್ಬ ತೇಜಸ್ವಿ ಬಾಲಕನಿಗೆ ಜನ್ಮ ನೀಡಿದಳು. ಆಗ ತಂದೆಯು ಅನೇಕ ಮುನೀಶ್ವರರನ್ನು ಕರೆಸಿ ವಿಧಿವತ್ತಾಗಿ ಬಾಲಕನ ಜಾತಕರ್ಮಾದಿ ಸಂಸ್ಕಾರಗಳನ್ನು ನೆರವೇರಿಸಿದನು. ದ್ವಿಜೋತ್ತಮನೇ, ಆ ಪುತ್ರನು ಹುಟ್ಟಿದಾಗ ಬಹಳ ದೊಡ್ಡ ಉತ್ಸವವನ್ನು ಆಚರಿಸಲಾಯಿತು. ಮತ್ತೆ ಶುಭ ದಿನ ಬಂದಾಗ ತಂದೆಯು ಆ ಬಾಲಕನಿಗೆ ಶಂಖಚೂಡ ಎಂದು ನಾಮಕರಣ ಮಾಡಿದನು.
ಅವನು ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆಯತೊಡಗಿದನು. ಅವನು ಅತ್ಯಂತ ತೇಜಸ್ವಿಯಾಗಿದ್ದರಿಂದ ಬಾಲ್ಯದಲ್ಲೇ ಎಲ್ಲ ವಿದ್ಯೆಗಳನ್ನು ಕಲಿತುಕೊಂಡು ಅವನು ಪ್ರತಿದಿನವೂ ಬಾಲಕ್ರೀಡೆಗಳಿಂದ ತಂದೆ ತಾಯಿಯಂದಿರ ಹರ್ಷವನ್ನು ಹೆಚ್ಚಿಸುತ್ತಿದ್ದನು. ಹಾಗೂ ಅವನು ಸಮಸ್ತ ಕುಟುಂಬಿಗಳ ವಿಶೇಷವಾದ ಪ್ರೇಮಕ್ಕೆ ಭಾಜನನಾಗಿದ್ದನು. ಅನಂತರ ಶಂಖಚೂಡನು ದೊಡ್ಡವನಾದಾಗ ಜೈಗೀಷವ್ಯ ಮುನಿಯ ಉಪದೇಶದಿಂದ ಪುಷ್ಕರ ಕ್ಷೇತ್ರಕ್ಕೆ ಹೋಗಿ ಬ್ರಹ್ಮದೇವರನ್ನು ಒಲಿಸಿಕೊಳ್ಳಲು ಭಕ್ತಿಪೂರ್ವಕ ತಪಸ್ಸಿಗೆ ತೊಡಗಿದನು. ಆಗ ಅವನು ಏಕಾಗ್ರಚಿತ್ತನಾಗಿ ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಗುರುಪದಿಷ್ಟ ಬ್ರಹ್ಮವಿದ್ಯೆಯನ್ನು ಜಪಿಸುತ್ತಾ ಇದ್ದನು. ಹೀಗೆ ಪುಷ್ಕರದಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ದಾನವರಾಜ ಶಂಖಚೂಡನಿಗೆ ವರವನ್ನು ಕೊಡಲು ಲೋಕಗುರು ಐಶ್ವರ್ಯಶಾಲಿ ಬ್ರಹ್ಮದೇವರು ಶೀಘ್ರವಾಗಿ ಅಲ್ಲಿಗೆ ಆಗಮಿಸಿ ದಾನವೇಂದ್ರನಲ್ಲಿ ವರವನ್ನು ಕೇಳು ಎಂದು ಹೇಳಿದರು. ಬ್ರಹ್ಮದೇವರನ್ನು ನೋಡಿ ಅವನು ಅತ್ಯಂತ ನಮ್ರತೆಯಿಂದ ಅವನಿಗೆ ಅಭಿವಾದನ ಮಾಡಿ ಉತ್ತಮ ವಾಣಿಯಿಂದ ಸ್ತುತಿಸಿ ಬಳಿಕ ಅವನು ವರವನ್ನು ಕೇಳುತ್ತಾ, ಭಗವಂತನೇ, ನಾನು ದೇವತೆಗಳಿಗೆ ಅಜೇಯನಾಗಬೇಕು ಎಂದು ಹೇಳಿದನು. ಆಗ ಬ್ರಹ್ಮದೇವರು ಪರಮ ಪ್ರಸನ್ನರಾಗಿ ತಥಾಸ್ತು, ಹಾಗೆಯೇ ಆಗಲಿ ಎಂದು ಹೇಳಿದನು. ಮತ್ತೆ ಅವರು ಶಂಖಚೂಡನಿಗೆ ಜಗತ್ತಿನ ಸಂಪೂರ್ಣ ಮಂಗಳಗಳ ಮಂಗಳವೂ ಸರ್ವತ್ರ ವಿಜಯಪ್ರದವೂ ಆದ ದಿವ್ಯ ಶ್ರೀಕೃಷ್ಣ ಕವಚವನ್ನು ಉಪದೇಶಿಸಿದರು. ಬಳಿಕ ಬ್ರಹ್ಮದೇವರು, ನೀನು ಬದರಿಗೆ ಹೋಗು, ಅಲ್ಲಿ ಧರ್ಮಧ್ವಜನ ಕನ್ಯೆ ತುಳಸಿಯು ಸಕಾಮ ಭಾವದಿಂದ ತಪಸ್ಸು ಮಾಡುತ್ತಿದ್ದಾಳೆ, ನೀನು ಆಕೆಯೊಂದಿಗೆ ವಿವಾಹವಾಗು ಎಂದು ಆಜ್ಞಾಪಿಸಿದನು. ಹೀಗೆ ಹೇಳಿ ಬ್ರಹ್ಮನು ಆಗಲೇ ಅವನಿದಿರಲ್ಲಿ ಅಂತರ್ಧಾನನಾದನು. ಆಗ ತಪಸ್ಸಿದ್ಧನು ತಪೋಬಲದಿಂದ ಪೂರ್ಣಕಾಮನೂ ಆದ ಶಂಖಚೂಡನ ಮುಖದಲ್ಲಿ ಪ್ರಸನ್ನತೆ ನಲಿಯುತ್ತಿತ್ತು. ಪುಷ್ಕರದಲ್ಲಿ ಅವನು ಜಗತ್ತಿನ ಮಂಗಳಗಳಿಗೂ ಮಂಗಳಪ್ರದವಾದ ಕೃಷ್ಣ ಕವಚವನ್ನು ಕಂಠದಲ್ಲಿ ಧರಿಸಿಕೊಂಡು ಬ್ರಹ್ಮದೇವರ ಅಪ್ಪಣೆಯಂತೆ ಕೂಡಲೇ ಬದರಿಕಾಶ್ರಮಕ್ಕೆ ಹೊರಟನು. ಧರ್ಮಧ್ವಜನ ಪುತ್ರಿ ತುಳಸಿಯು ತಪಸ್ಸು ಮಾಡುವಲ್ಲಿಗೆ ದಾನವ ಶಂಖಚೂಡನು ತಲುಪಿದನು. ಸುಂದರ ತುಳಸಿಯ ರೂಪವು ಅತ್ಯಂತ ಕಮನೀಯ ಮತ್ತು ಮನೋಹರವಾಗಿತ್ತು. ಉತ್ತಮ ಶೀಲದಿಂದ ಸಂಪನ್ನಳಾದ ಆ ಸತಿಯನ್ನು ನೋಡಿ ಶಂಖಚೂಡನು ಆಕೆಯ ಬಳಿಗೆ ಹೋಗಿ ಮಧುರವಾಣಿಯಿಂದ ನುಡಿದನು. ಶಂಖಚೂಡನು ಹೇಳುತ್ತಾನೆ, ಸುಂದರಿ, ನೀನು ಯಾರು? ಯಾರ ಪುತ್ರಿಯಾಗಿರುವೆ? ಇಲ್ಲಿ ಮೌನವಾಗಿ ಕುಳಿತು ಏನನ್ನು ಮಾಡುತ್ತಿರುವೆ? ಇದೆಲ್ಲ ರಹಸ್ಯವನ್ನು ಹೇಳುವೆಯಾ? ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ಶಂಖಚೂಡನ ಈ ಸಕಾಮ ವಚನವನ್ನು ಕೇಳಿ ತುಳಸಿಯು ಇಂತೆಂದಳು. ತುಳಸಿಯು ಹೇಳುತ್ತಾಳೆ, ನಾನು ಧರ್ಮಧ್ವಜನ ತಪಸ್ವಿನಿ ಕನ್ಯೆಯಾಗಿದ್ದು ಇಲ್ಲಿ ತಪೋವನದಲ್ಲಿ ತಪಸ್ಸನ್ನು ಮಾಡುತ್ತಿದ್ದೇನೆ. ನೀವು ಯಾರು? ಸುಖವಾಗಿ ಬೇಕಾದ ಜಾಗಕ್ಕೆ ಹೊರಟು ಹೋಗಿರಿ. ಏಕೆಂದರೆ ನಾರಿ ಜಾತಿಯು ಬ್ರಹ್ಮಾದಿಗಳಿಗೂ ಮೋಹದಲ್ಲಿ ಕೆಡಹುದು. ಆಕೆಯು ವಿಷತುಲ್ಯ, ನಿಂದನೀಯ, ದೋಷಗಳನ್ನುಂಟು ಮಾಡುವ ಮಾಯಾರೂಪಿಣಿ ಹಾಗೂ ವಿಚಾರಶೀಲರಿಗೆ ಶೃಂಖಲೆಯಂತೆ ಕಟ್ಟಿಹಾಕುವಳು. ಸನತ್ ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ತುಳಸಿಯು ಹೀಗೆ ರಸಭರಿತ ಮಾತುಗಳನ್ನು ನುಡಿದು ಸುಮ್ಮನಾದಾಗ ಮುಗುಳ್ನಗುತ್ತಿರುವ ಆಕೆಯನ್ನು ನೋಡಿ ಶಂಖಚೂಡನು ಹೇಳತೊಡಗಿದನು. ಶಂಖಚೂಡನು ಹೇಳುತ್ತಾನೆ, ದೇವಿ, ನೀನು ಹೇಳಿದ ಮಾತುಗಳೆಲ್ಲ ಸುಳ್ಳಲ್ಲ.
ಅದು ಸ್ವಲ್ಪ ಸತ್ಯವಾಗಿದೆ, ಸ್ವಲ್ಪ ಅಸತ್ಯವೂ ಆಗಿದೆ. ಅದರ ವಿವರಣೆಯನ್ನು ಕೇಳು. ಶೋಭನೆ, ಜಗತ್ತಿನಲ್ಲಿರುವ ಪತಿವ್ರತ ನಾರಿಯರಲ್ಲಿ ನೀನು ಅಗ್ರಗಣ್ಯಳಾಗಿರುವೆ. ನಾನು ಪಾಪಬುದ್ಧಿ ಕಾಮಿಯಲ್ಲ, ಹಾಗೆಯೇ ನೀನು ಕಾಮಪರಾಧೀನಳಲ್ಲ ಎಂದೇ ನನ್ನ ವಿಚಾರವಾಗಿದೆ. ಹೀಗಿದ್ದರೂ ನಾನು ಬ್ರಹ್ಮದೇವರ ಅಪ್ಪಣೆಯಂತೆ ನಿನ್ನ ಬಳಿಗೆ ಬಂದಿರುವೆನು ಹಾಗೂ ಗಾಂಧರ್ವ ವಿಧಿಯಿಂದ ನಿನ್ನ ಪಾಣಿಗ್ರಹಣ ಮಾಡಿಕೊಳ್ಳುವೆನು. ಭದ್ರೆ, ನೀನು ನನ್ನನ್ನು ತಿಳಿದಿಲ್ಲವೇ ಅಥವಾ ಎಂದೂ ನನ್ನ ಹೆಸರನ್ನು ಕೇಳಿಲ್ಲವೇ? ದೇವತೆಗಳಲ್ಲಿ ಗಾಬರಿ ಉಂಟು ಮಾಡಿ ಓಡಿ ಹೋಗುವಂತೆ ಮಾಡುವ ಶಂಖಚೂಡನೇ ನಾನಾಗಿರುವೆ. ನಾನು ಧನುವಿನ ವಂಶಜ ದಂಭನೆಂಬ ದಾನವನ ಪುತ್ರನಾಗಿದ್ದೇನೆ. ಹಿಂದೆ ನಾನು ಶ್ರೀಹರಿಯ ಪಾರ್ಷದನಾಗಿದ್ದೆ. ಆಗ ನನ್ನ ಹೆಸರು ಸುದಾಮ ಗೋಪನೆಂದಿತ್ತು. ಈಗ ನಾನು ರಾಧಾದೇವಿಯ ಶಾಪದಿಂದ ದಾನವರಾಜ ಶಂಖಚೂಡನಾಗಿ ಹುಟ್ಟಿರುವೆನು. ಇದೆಲ್ಲವೂ ನನಗೆ ನೆನಪಿದೆ, ಏಕೆಂದರೆ ಶ್ರೀಕೃಷ್ಣನ ಪ್ರಭಾವದಿಂದ ನನಗೆ ನನ್ನ ಹಿಂದಿನ ಜನ್ಮದ ಸ್ಮರಣೆಯು ಉಳಿದಿದೆ. ಸನತ್ಕುಮಾರರು ಹೇಳಿದರು, ಮುನಿಯೇ, ತುಳಸಿಯ ಬಳಿಯಲ್ಲಿ ಹೀಗೆ ಹೇಳಿ ಶಂಖಚೂಡನು ಸುಮ್ಮನಾದನು. ದಾನವರಾಜನು ಆದರದಿಂದ ತುಳಸಿಯಲ್ಲಿ ಹೀಗೆ ಸತ್ಯವಚನವನ್ನು ಹೇಳಿದಾಗ ಆಕೆಯು ಸಂತೋಷಗೊಂಡು ಮುಗುಳ್ನಗುತ್ತಾ ಇಂತೆಂದಳು. ತುಳಸಿಯು ಹೇಳುತ್ತಾಳೆ, ಶ್ರೇಷ್ಠ ಪುರುಷನೇ, ಇಂದು ನೀವು ನಿಮ್ಮ ಸಾತ್ವಿಕ ವಿಚಾರದಿಂದ ನನ್ನನ್ನು ಸೋಲಿಸಿಬಿಟ್ಟಿರುವಿರಿ. ಸ್ತ್ರೀಯಳಿಂದ ಸೋಲದವನು ಪ್ರಪಂಚದಲ್ಲಿ ಧನ್ಯವಾದಕ್ಕೆ ಪಾತ್ರನಾಗುತ್ತಾನೆ. ಏಕೆಂದರೆ ಸ್ತ್ರೀಯಳಿಗೆ ಸೋತಿರುವ ಪುರುಷನು ಸದಾಚಾರಿಯಾಗಿದ್ದರೂ ಸದಾ ಮಲಿನನಾಗಿಯೇ ಇರುವನು. ದೇವತೆಗಳು, ಪಿತೃಗಳು, ಎಲ್ಲ ಮಾನವರು ಅವನನ್ನು ನಿಂದಿಸುವರು. ಜನನ ಶೌಚ ಹಾಗೂ ಮರಣ ಶೌಚಗಳಲ್ಲಿ ಬ್ರಾಹ್ಮಣನು ಹತ್ತು ದಿನಗಳಲ್ಲಿ, ಕ್ಷತ್ರಿಯನು ಹನ್ನೆರಡು ದಿನಗಳಲ್ಲಿ, ವೈಶ್ಯನು ಹದಿನೈದು ದಿನಗಳಲ್ಲಿ ಶುದ್ಧನಾಗುತ್ತಾನೆ ಹಾಗೂ ಶೂದ್ರನ ಶುದ್ಧಿಯು ಒಂದು ತಿಂಗಳಲ್ಲಿ ಆಗುತ್ತದೆ. ಹೀಗೆ ವೇದದ ಅನುಶಾಸನವಿದೆ. ಆದರೆ ಸ್ತ್ರೀಯಳಿಂದ ಪರಾಜಿತನಾದ ಪುರುಷನ ಶುದ್ಧಿಯು ಚಿತಾದಾಹದಿಂದಲ್ಲದೆ ಇತರ ಯಾವ ರೀತಿಯಿಂದಲೂ ಆಗುವುದಿಲ್ಲ. ಈ ಕಾರಣದಿಂದಲೇ ಅವನು ಕೊಟ್ಟಿರುವ ಪಿಂಡ ತರ್ಪಣಾದಿಗಳನ್ನು ಪಿತೃಗಳು ಸ್ವೀಕರಿಸುವುದಿಲ್ಲ. ದೇವತೆಗಳು ಅವನು ಅರ್ಪಿಸಿದ ಫಲಪುಷ್ಪಗಳನ್ನು ಸ್ವೀಕರಿಸುವುದಿಲ್ಲ. ಸ್ತ್ರೀಯರಿಗೆ ಸೋತಿರುವ ಮನಸ್ಸುಳ್ಳವನ ಜ್ಞಾನ, ಉತ್ತಮ ತಪಸ್ಸು, ಜಪ, ಹೋಮ, ಪೂಜೆ, ವಿದ್ಯೆ, ದಾನ ಇವುಗಳಿಂದ ಏನು ಲಾಭವಿದೆ? ಅರ್ಥಾತ್ ಅವನ ಇವೆಲ್ಲವೂ ನಿಷ್ಫಲವಾಗಿ ಹೋಗುವವು. ನಾನು ನಿಮ್ಮ ವಿದ್ಯೆ, ಪ್ರಭಾವ, ಜ್ಞಾನ ಇವುಗಳನ್ನು ಅರಿಯಲಿಕ್ಕಾಗಿಯೇ ತಮ್ಮನ್ನು ಪರೀಕ್ಷಿಸಿದೆ. ಏಕೆಂದರೆ ಕಾಮಿನಿಯರು ತನ್ನ ಮನಸ್ಸಿಗೊಪ್ಪುವ ಕಾಂತನನ್ನು ಪರೀಕ್ಷಿಸಿಯೇ ಪತಿಯಾಗಿ ವರಿಸಬೇಕು. ಸನತ್ ಕುಮಾರರು ಹೇಳುತ್ತಾರೆ, ವ್ಯಾಸರೇ, ತುಳಸಿಯು ಹೀಗೆ ಮಾತನಾಡುತ್ತಿರುವಾಗಲೇ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಅಲ್ಲಿಗೆ ಬಂದು ಇಂತೆಂದರು. ಬ್ರಹ್ಮದೇವರು ಹೇಳುತ್ತಾರೆ, ಶಂಖಚೂಡನೆ, ನೀನು ಇವಳೊಂದಿಗೆ ವ್ಯರ್ಥವಾಗಿ ಏಕೆ ವಾದ ವಿವಾದ ಮಾಡುತ್ತಿರುವೆ?
ನೀನು ಗಾಂಧರ್ವ ವಿವಾಹದ ವಿಧಿಯಿಂದ ಈಕೆಯ ಪಾಣಿಗ್ರಹಣ ಮಾಡು, ಏಕೆಂದರೆ ನಿಶ್ಚಯವಾಗಿಯೂ ನೀನು ಪುರುಷರತ್ನನಾಗಿರುವೆ. ಈ ಸತಿ ಸಾಧ್ವಿಯು ನಾರಿಯರಲ್ಲಿ ರತ್ನಪ್ರಾಯಳಾಗಿದ್ದಾಳೆ. ಇಂಥ ಸ್ಥಿತಿಯಲ್ಲಿ ನಿಪುಣನ ಜೊತೆಗೆ ನಿಪುಣೆಯ ಸಮಾಗಮವು ಗುಣಕಾರಿಯೇ ಆಗುವುದು. ಮತ್ತೆ ತುಳಸಿಯನ್ನು ಕುರಿತು, ಸತಿ ಸಾಧ್ವಿ ತುಳಸಿಯೇ, ನೀನು ಇಂತಹ ಗುಣವಂತ ಕಾಂತನನ್ನು ಏಕೆ ಪರೀಕ್ಷಿಸುವೆ? ಇವನಾದರೂ ದೇವತೆಗಳನ್ನು, ಅಸುರರನ್ನು ಹಾಗೂ ದಾನವರನ್ನು ಸೋಲಿಸುವವನಾಗಿದ್ದಾನೆ. ಸುಂದರಿಯೇ, ನೀನು ಇವನೊಂದಿಗೆ ಸಂಪೂರ್ಣ ಲೋಕಗಳಲ್ಲಿ ಸದಾಕಾಲ ಉತ್ತಮೋತ್ತಮ ಸ್ಥಾನಗಳಲ್ಲಿ ದೀರ್ಘಕಾಲದವರೆಗೆ ಮನಸ್ಸಿದ್ದಂತೆ ವಿಹಾರ ಮಾಡು. ಶರೀರ ಬಿದ್ದು ಹೋದಾಗ ಇವನು ಪುನಃ ಗೋಲೋಕದಲ್ಲಿ ಶ್ರೀಕೃಷ್ಣನನ್ನು ಹೊಂದುವನು ಮತ್ತು ನೀನು ಇವನ ಮೃತ್ಯುವಾದ ಬಳಿಕ ವೈಕುಂಠದಲ್ಲಿ ಚತುರ್ಭುಜ ಭಗವಂತನನ್ನು ಪಡೆಯುವೆ. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಹೀಗೆ ಆಶೀರ್ವದಿಸಿ ಬ್ರಹ್ಮನು ತನ್ನ ಧಾಮಕ್ಕೆ ತೆರಳಿದನು. ಆಗ ದಾನವ ಶಂಖಚೂಡನು ಗಾಂಧರ್ವ ವಿವಾಹದ ವಿಧಿಯಿಂದ ತುಳಸಿಯ ಪಾಣಿಗ್ರಹಣ ಮಾಡಿದನು. ಹೀಗೆ ತುಳಸಿಯೊಂದಿಗೆ ವಿವಾಹವಾಗಿ ಅವನು ತನ್ನ ತಂದೆಯ ಸ್ಥಾನಕ್ಕೆ ಹೋದನು ಮತ್ತು ಮನೋಹರ ಭವನದಲ್ಲಿ ಆ ರಮಣಿಯೊಂದಿಗೆ ವಿಹರಿಸತೊಡಗಿದನು.